ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಾಗ ಮಿಶ್ರ ಬೇಸಾಯ ಅಂದ್ರೆ ಮಿಶ್ರ ಕೃಷಿ ಬಗ್ಗೆ ತಿಳ್ಕೊಂಡು. ಮಿಶ್ರ ಕೃಷಿ ಅಂದ್ರೆ ಮೊದಲ ಒಂದೇ ಬೆಳೆ ಆದಾಗ ಒಂದು ಮೂರ್ನಾಲ್ಕು ಥರ ಬೆಳೆ ಬೆಳೆಯೋದಕ್ಕೆ ಮಿಶ್ರ ಬೇಸಾಯ ಅಂತ ಕರೀತಾರೆ. ಈಗ ಸದ್ಯ ಈ ವಿಡಿಯೋದಾಗ ಏನು ನೋಡತ್ತಾರಲ್ಲ, ಈ ವಿಡಿಯೋದಾಗ ನೋಡು, ಈಗ ಇದ್ರೊಳಗೆ ಈಗ ಗೊಂಜಾಳ ಕಾಣೋದು. ಗೊಂಜಾಳ ಜೊತೆ ಮೊದಲ ಅರ್ಶಿಣನೂ ಹಚ್ಚಿದ್ವಿ. ಅರ್ಶಿಣ ಈಗ ನಾಟಾತೈತಿ ನೋಡಿ, ಈ ರೀತಿ ಅರ್ಶಿಣ ನಾಟಾತೈತಿ. ಅದೇ ರೀತಿ ಗೊಂಜಾಳ ಹಾಕೊಂಡು ಅರ್ಶಿಣದಾಗ. ಅದಾದ್ಮೇಲೆ ನಂತರ ಮೆಣಸಿನ ಗಿಡ ಹಚ್ಚಾತ್ತಾರ ನಮ್ಮ ಕಾಕ. ಇಲ್ಲಿ ಅವ್ರನ್ನ ಕೇಳೋಣ ಏನೇನು ಹಾಕ್ಯಾರು ಏನೇನಿಲ್ಲ. ನಮಸ್ಕಾರ ಅಕ್ಕ.
ಹ್ಞೂ ಸರ್.
ನಂತರ ಈ ಅರ್ಶಿಣ ಹಾಕ್ಯಾರ, ಅರ್ಶಿಣದಾಗ ಏನೇನು ಹಾಕ್ಯಾರ?
ಗೊಂಜಾಳ ಹಾಕಿದ್ದೀವಿ ರೀ.
ಗೊಂಜಾಳ ರೀ, ಮತ್ತು ರೀ?
ಮೆಣಸಿನ ಗಿಡನೂ ಹಾಕಿದ್ದೀವಿ ರೀ.
ಹ್ಞೂ ರೀ.
ಮತ್ತು ಮೂಲಂಗಿನೂ ಹಾಕಿದ್ದೀವಿ ರೀ.
ಮೂಲಂಗಿನೂ ಹಚ್ಚಾರಿ, ಬದುವಿಗೆ ಮೂಲಂಗಿನೂ ಹಚ್ಚಾರೇನು ರೀ?
ಹ್ಞೂ ರೀ.
ಹ್ಞೂ ರೀ.
ಅಂದರೆ ಚವಳಿ ಬೆಂಡಿನೂ ಚವಳಿನೂ ಹಾಕಿದ್ದೀವಿ ರೀ.
ಚವಳಿನೂ ಹಾಕ್ಯಾರಿ.
ಹ್ಞೂ ರೀ, ಮೂಲಂಗಿನೂ ಹಾಕಿದ್ದೀವಿ ರೀ.
ಹ್ಞೂ. ಮತ್ತೇನೇನು ಹಾಕ್ಯಾರಿ ಅಕ್ಕ?
ಅಟ್ಟ ಐತ್ರಿ.
ಅಷ್ಟೇ ರೀ.
ಹ್ಞೂ.
ಹ್ಞೂ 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 ಬರೋಬರ್. ಈ ಹಿರಿ ಬಡ್ಡಿ ಅದು ಏನೇನೋ ಹಾಕ್ಯಾರ, ಕರಿ ಅವ್ರಿ.
ಕರಿ ಅದು ಆ ಕಡೆ ದಾಂಡಿಗೆ ಹಾಕಿದ್ದೀವಿ ರೀ.
ದಾಂಡಿ ಹಾಕ್ಯಾರಿ.
ಹ್ಞೂ.
ಒಟ್ಟು ಇಷ್ಟು ಜಾಗದಾಗ ಇಲ್ಲಂದ್ರೆ ಒಂದು ಐದಾರು ಥರ ಬೆಳೆ ಮಾಡೀರಿ.
ಹ್ಞೂ ರೀ.
ಅರಿಶಿನ, ಗೊಂಜಾಳ, ಮೆಣ್ಸಿನ.
ಅಂತ ಆ ಕಡೆ ದಾಂಡಿಗೆ ಅಂತ್ರಿ.
ಹ್ಞೂ. ಈಚೆ ಕಡೆ ಈಚೆ ಕಡೆ ದಾಂಡಿಗೆ ನುಗ್ಗಿ ಗಿಡ ರೀ.
ನುಗ್ಗೆ ಗಿಡಗಳು ಹಾಕಿದ್ದೀವಿ ರೀ. ಹಾಂ ರೀ.
ಹಾಂ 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 ಬರೋಬ್ಬರಿ ರೀ. ಈಗೇನು ಮೆಣ್ಸಿನ ಗಿಡ ಹಚ್ಚಾತ್ತಾರ ರೀ?
ಮೆಣಸಿನ ಗಿಡ ಅದು.
ಈ ಅರ್ಶಿನ ಹಚ್ಚಿ ಎಷ್ಟು ದಿನ ಆತು ರೀ ನೀವು ರೀ?
ಈ ಅರ್ಶಿನ ಹಚ್ಚಿ ಒಂದು 10 ದಿವಸ ಆತು ರೀ.
10 ದಿವಸ ಆತು ರೀ. ಈಗ ಎಲ್ರಿ ಒಂದೊಂದು ಮೊಳಕೆ ಕಾಣತ್ತೇವೆ ರೀ.
ಹಾಂ ರೀ.
ಹಾಂ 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 ಬರೋಬ್ಬರಿ. ಈಗ
ಅಲ್ಲೊಂದು ಎರಡು ಪಟ್ಟಿ ಹಚ್ಚಿದ್ದೀವಿ ರೀ, ಅದೆಲ್ಲ ಎದ್ದೈತೆ ರೀ. 15 ದಿವಸ ಆತು ರೀ ಅದು.
ಹಾಂ, ಅದು 15 ದಿವಸ ಆತು, ಇದನ್ನ ಹಚ್ಚಿ 10 ದಿನ ಆತು ರೀ.
ಹಾಂ ರೀ.
ಬರೋಬ್ಬರಿ.
ಅದೆಲ್ಲ ಎದ್ದೈತೆ ರೀ.
ಹಾಂ ಹಾಂ. ಇವು ಎಷ್ಟು ದಿವ್ಸಕ್ಕೆ ಎಲ್ಲ ಲಾವಣಿ ಕಾಣತ್ತೆ ರೀ ಇದೆಲ್ಲ ರೀ?
ಈ ಮಳೆಗೆ ಅಂತೂ ಮಿರ್ಗ ಮಳೆಗೆ ಎಲ್ಲ ಹಸಿನ ಹೇಳ್ತೈತೆ ರೀ.
ಮಿರ್ಗ ಮಳೆಗೆ ಒಟ್ಟು ಎಲ್ಲ ಎಳದತ್ತೆ ರೀ.
ಎಲ್ಲ ಹೇಳ್ತೈತೆ ರೀ.
ಹಾಂ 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 ಇನ್ನೊಂದು ಐದಾರು ದಿನದಾಗ ಎಲ್ಲ ಎಳ್ದೈತೇನು ರೀ ಅಕ್ಕ?
ಹಾಂ, ಇನ್ನು 8 ದಿನದಾಗ ಎಲ್ಲ ಹೇಳ್ತೈತೆ ರೀ.
ಹಾಂ ಹಾಂ.
ಇನ್ನೂ 8 ದಿವಸ ಐತಿಲ್ಲ ಇನ್ನೂ ಮಿರ್ಗ ಮಳೆ ರೀ.
ಹಾಂ ಹಾಂ ಇನ್ನೂ 8 ದಿನ ಐತೇನು ರೀ ಮಿರ್ಗ ಮಳೆ ರೀ?
ಹ್ಞೂ. ಹ್ಞೂ, ನಾಳೆ ಶನಿವಾರ ಅದ, ಮುಂದಿನ ಶನಿವಾರ ತನಕ ಐತೆ ರೀ.
ಹಾಂ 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 ಬರೋಬ್ಬರಿ. ಈ ಮೆಣ್ಸಿನ ತರು ಮನಿಯವ್ರೇನು ನೀವು ಇದು ಹತ್ರ ಕೊಂಡು ಎಷ್ಟು ಒಂದು ತರು ತಂದಾರ ರೀ?
ಕೊಂಡು ತಂದದ್ದು ರೀ. ಇವು 1.5 ರೂಪಾಯಿಗೆ ಅಂತಾರೆ.
1.5 ರೂಪಾಯಿ ಒಂದು ತರು ರೀ.
ಹ್ಞೂ.
ಬರೋಬ್ಬರಿ. ಕಸ ಭಾಳ ಐತ್ರಿ ಅಕ್ಕ ರೀ.
ತೆಗೆದಿಲ್ಲ ಇನ್ನು.
ಹಾಂ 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 ಬರ್ರಿ. ಎಷ್ಟು ಕ್ವಿಂಟಲ್ ಅರ್ಶಿನ ಹತ್ಯಾವ್ರಿ ನಿಮ್ಗೆ ಹಚ್ಚೋದು?
ನಮ್ಗೆ ಹತ್ತಾರ ಒಂದು 5 ಕ್ವಿಂಟಲ್ ಹಾಕ್ಯಾರ.
5 ಕ್ವಿಂಟಲ್ ರೀ.
ಹ್ಞೂ.
ಹಾಂ ಹಾಂ ಅಂತ್ರ ಅವು ಎಷ್ಟು ಪೂಟಿಗೆ ಒಂದು ಒಗಿತಿರೋ, ಅರ್ಧ ಪೂಟಿಗೆ ಒಂದು ಒಗಿತಿರೋ?
ಫೂಟ್ಗೊಂದು ಹೋಗಿತ್ತು.
ಪೂಟಿಗೆ ಒಂದು ರೀ.
ಹ್ಞೂ.
ಬರೋಬ್ಬರಿ. ಹೆಂಗೆ ಎತ್ತುಗಳೇ ಸಾಲು ಕೊರದು ಹಾಕ್ಯಾರೇನು ರೀ?
ಟ್ಯಾಕ್ಟರ್ಲೆ ಸಣ್ಣ ಗಾಡಿ ಐತ್ರಿ.
ಹಾಂ ಹಾಂ ಅದ್ರಲ್ಲಿ ಸಾಲು ಕೊರ್ದ ಅರ್ಶಿನ ಹಾಕೋತ ಮ್ಯಾಲ ದಿಂಡು ಬಡ್ದಾರ ರೀ.
ದಿಂಡು ಬಡ್ದು ಬಿಟ್ಟು. ಹ್ಞೂ.
ಬರೋಬ್ಬರಿ. ಹಾಕೋತ್ನಾಗ ಯಾವ್ಯಾವ ಔಷಧಿ ಸಿಂಪರಣೆ ಮಾಡೀರಿ?
ಯಾವ ಔಷಧಿನೂ ಹಾಕಿರ್ಲಿ.
ಯಾವುದೂ ಇಲ್ಲ ರೀ ಸಂಪೂರ್ಣವಾಗಿ.
ನಾವು ತಿಪ್ಪಿ ಕಸನ ಬಾಕೊಡ್ತಿರ್ಬೇಕು.
ಹಾಂ, ತಿಪ್ಪೆ ಕತ್ತಾರ ರೀ.
ಹ್ಞೂ.
ಸಂಪೂರ್ಣವಾಗಿ ಸಾವಯವ ಕೃಷಿದೊಳಗೆ ಅವಲಂಬನೆ ಮಾಡ್ಕೊಂಡಾರ ರೀ.
ಹ್ಞೂ.
ಹಾಂ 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 ಬರೋಬ್ಬರಿ ರೀ ಕಾಕಾರ.
ಹಿಂಗೆ ಹೇಳತೈತಿ ನೋಡಿ.
ಎಲ್ಲಿ? ಹಾಂ, ಇಲ್ಲಿ ಅರ್ಶಿನ ಹೇಳತೈತಿ ನೋಡ್ರಿ ಮಿತ್ರರೇ, ರೈತ ಮಿತ್ರರೇ, ಇಲ್ಲಿ ಅರ್ಶಿನ ಹೇಳತೈತಿ. ಇಷ್ಟು ಜಾಗದಾಗ ಇಲ್ಲಂದ್ರೆ ಅರ್ಶಿಣದಿಂದ ಅರ್ಶಿನ ಹಿಡ್ಕೊಂಡ 5ರಿಂದ 6 ಥರ ಬೆಳೆ ಮಾಡ್ಯಾರು. ಈ ರೀತಿ ಮೆಣ್ಸಿನ ಗಿಡ ಹಚ್ಚತ್ತಾರು. ಎಷ್ಟು ಪೂಟಿಗೊಂದು ಹಚ್ಚತ್ತಾರ? 2 ಪೂಟಿಗೊಂದು ಮೆಣ್ಸಿನ ಗಿಡ ಹಚ್ಚತ್ತಾರ.
ಮೆಣಸಿನ ಗಿಡ 2 ಫೂಟ 3 ಫೂಟಿಗೆ ಹಚ್ಚಲತ್ತೇವೆ.
ಹಾಂ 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 ಬರೋಬ್ಬರಿ. ಈ ಮೆಣ್ಸಿನ ಗಿಡ ಹಚ್ಚೋದ್ರಿಂದ ಅರ್ಶಿನಿಗೆ ಏನು ತೊಂದರೆ ಆಗಲ್ಲ ರೀ?
ಯಾವ್ದು?
ಹಾಂ ರೀ.
ಏನೋ ಗೊಂಜಾಳ ತೊಂದ್ರೆ ಮಾಡ್ತೈತಿ.
ಗೊಂಜಾಳ ತೊಂದರೆ ಮಾಡೋದು ರೀ.
ಹ್ಞೂ.
ಆದ್ರೆ ಗೊಂಜಾಳ ಒಂದು ಸ್ವಲ್ಪ ದಟ್ಟ ಇಲ್ಲ ರೀ.
ದನಗಳಿಗೆ ಹಾಕ್ತದಲ್ಲ ಕಡ.
ದನಗಳು ಕಡ್ದು ಹಾಕ್ತೀರಿ.
ಹ್ಞೂ.
ಎಲ್ಲ ದನಗಳು ಕಡ್ದು ಹಾಕ್ತೀನಿ ಅಂತ ಹೇಳಿ ಇದು ಮಾಡಿರಿ ಏನು ನೀವು ಶೀತ್ನಿ?
ಒಂದು ತೋಟ ಎಲ್ಲಾರ ಒಂದೊಂದು ದಂಟ ಕೈದತ್ಲ.
ಹಾಂ ಹಾಂ ಒಂದು 5 ಪೂಟಿಗೆ ಒಂದೊಂದು ದಂಟಕ್ಕೆ ಐದು ದಂಟಕ್ಕೆ ಬರೋಬ್ಬರಿ.
ಹ್ಞೂ.
ಎಷ್ಟು ದಿನ ಆತು ರೀ ಗೊಂಜಾಳ ಹಾಕಿರಿ?
ಗೊಂಜಾಳ ಹಾಕಿ 10 ದಿನದ ಒಳಗೆ ಆತು.
10 ದಿನದೊಳಗೆ.
ಹ್ಞೂ.
ಮಳೆ ಅದು ಭಾಳ ಹೆಂಗೆ ಹೆಂಗೆ ಐತ್ರಿ ನಿಮ್ಮ ಕಡೆ ರೀ?
ಮಳೆ ಚಲೋ ಆಗೈತಿ.
ಮಳೆ ಚಲೋ ಐತ್ರಿ.
ಈ ವರ್ಷ ಒಟ್ಟು ಜೋರ ಚಲೋ ಐತೆ.
ಹಾಂ, ಈಗ ಅರ್ಶಿನ ಹಚ್ಚಾರ ನೀವು, ಇನ್ನೂ ಲವಣಿ ಇಲ್ರಿ ಅದ.
ಹ್ಞೂ.
ಈ ಮಳೆ ಹೆಚ್ಚೈತಿ, ತಂಪು ಹಿಡ್ದು ಏನು ಬೆಳೆಗೆ ಅರ್ಶಿನ ಬೆಳೆಗೆ ಏನು ಎಫೆಕ್ಟ್ ಆಗಲ್ಲ ರೀ?
ಏನಾಗಂಗಿಲ್ಲ ರೀ. ಏನಾಗಂಗಿಲ್ಲ.
ಹ್ಞೂ ರೀ.
ಹ್ಞೂ.
ಹಾಂ ಹಾಂ ಎಷ್ಟು ಮಳೆ ಆದ್ರೂ ನಡೀತೈತೆ ರೀ.
ನಡ್ತೈತಿ.
ಬರೋಬ್ಬರಿ.
ಅಲ್ಲಿ ನೋಡಿ ಕಂಗೆ ಆಗಬಾರ್ದು ರೀ.
ಹೆಂಗೆ ರೀ? ಹಾಂ, ಈ ಅಲ್ಲಿ ಕಾಣತ್ಲೆ ದೂರಂಗಿ ನೀರು ಆ ರೀತಿ ಅರ್ಶಿನ ಬೆಳೆದಾಗ ನೀರು ನಿಂದ್ರಬಾರ್ದು ಅಂತ ಹೇಳ್ತಾರೆ ರೈತರ. ಗಿಡ ಅದು ಮಣ್ಗಂಡ ಮಾಡ್ರಿ ಲೆಕ್ಕ.
ಹ್ಞೂ ರೀ.
ಹಾಂ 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 ಯಾವ್ಯಾವ ಗಿಡಗಳು ಅದಾವೆ ರೀ ಸದ್ಯ?
ನಿಂಬೆ ಗಿಡ ಅದಾವೆ ರೀ, ತೆಂಗಿನ ಗಿಡ ಅದಾವೆ ರೀ, ಪೇರು ಗಿಡ ಅದಾವೆ, ಮಾವಿನ ಗಿಡ ಅದಾವೆ ರೀ.
ಹಾಂ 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 ಒಟ್ಟು ಎಲ್ಲ ಥರ ಮಾಡಿರಿ.
ಎಲ್ಲ ಥರ ಮಾಡಿ ಚಿಕ್ಕು ಗಿಡ ಅದಾವೆ ರೀ, ಸೀತಾಫಲಕಾಯಿ ಗಿಡ ಅದಾವೆ ರೀ, ಎಲ್ಲ ಅದಾವೆ ರೀ.
ಹಾಂ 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 ಇದು ಪೂರಾ ಸಂಪೂರ್ಣವಾಗಿ ಅರ್ಶಿನ ನಮ್ಗೆ ಕಾಣ್ಬೇಕಂದ್ರೆ ಇನ್ನೂ ಎಷ್ಟು ದೂರ ಬೇಕು ರೀ?
ಇನ್ನು 8 ದಿವಸ ನೀವು.
ಇನ್ನು 8 ದಿನದಾಗ ಕಾಣತ್ತೇನು ರೀ?
8 ದಿನದಾಗ ಎಲ್ಲ ಸತ್ತು.
ಹ್ಞೂ. ಈಗ ಯಾವ ಗೊಬ್ಬರ, ಸರ್ಕಾರಿ ಗೊಬ್ಬರದ ಯಾವ್ದು ಹೋಗುದಿಲ್ಲ ರೀ?
ಯಾವುದೂ ಹಾಕಂಗಿಲ್ಲ ರೀ ಈಗ ಏನಕ್ಕೆ.
ಮುಂದಾದರೂ ಹಾಕ್ತೀರೇನು ಹಾಕನ್ರಿ ಅವ್ರು?
ಮುಂದೆ ಹಾಕ್ತೀವಿ ರೀ.
ಮುಂದೆ ಯಾವ್ದು ಹಾಕ್ಬೇಕು ಅನ್ನೋದೈತೆ ರೀ.
ಯಾನ್ ಡೇಪ್ ಹಾಕೋದ್ರಿ, ಸತ್ರ ಸತ್ರ ಹಾಕೋದ್ರಿ, ಯಾವ್ದಾರು ಹಾಕೋದಿಲ್ಲ.
ಹಾಂ, ಬರೋಬ್ಬರಿ. ಎಷ್ಟು ತಂದಾರ ಮೆಣ್ಸಿನ ತರು?
ಮತ್ತು ತಂದಂದ್ರೆ 1,000 ತರು ತಂದು.
1000 ತರು ರೀ.
ಹ್ಞೂ.
ಹಾಂ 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 ಬರೋಬ್ಬರಿ. ನೋಡ್ರಿಲ್ಲ ರೈತರೇ, ಇಷ್ಟು ಅರ್ಶಿಣದಾಗ ಯಾವ ರೀತಿ ಲಾಭ ಐತಿ ಅಂತ ಹೇಳಿ ಹೇಳ್ರು. 1000 ಮೆಣ್ಸಿನ ತರು ಹಚ್ಚಾತ್ತಾರು. ಹಂಗೆ ಅದೇ ರೀತಿ ಚೌಳಿ, ಬೆಂಡಿ ಮತ್ತು ಮೂಲಂಗಿ ಎಲ್ಲ ಥರ ಹಚ್ಚಾರು. ಇದೇ ರೀತಿ ರೈತರಿಗೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು, ವಾರ್ತೆಗಳು.